ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಭೀಷ್ಮನು ದಾಹ ಸಂಕಟದಿಂದ ನೀರನ್ನು ಕೇಳಿದಾಗ ರಾಜರು ಕಲಶಗಳಲ್ಲಿ ಸುಗಂಧ ತೀರ್ಥಗಳನ್ನು ತಂದುದು. ಅದನ್ನೊಪ್ಪದೆ ಭೀಷ್ಮನು ಅರ್ಜುನನನ್ನು ಕೇಳಲು ಅರ್ಜುನನು ಪರ್ಜನ್ಯಾಸ್ತ್ರವನ್ನು ಪ್ರಯೋಗಿಸಿ ನೆಲದಿಂದ ಅವಿಚ್ಛಿನ್ನ ಧಾರೆಯಾಗಿ ಭೀಷ್ಮನ ಬಾಯಿಗೆ ನೀರು ಬೀಳುವಂತೆ ಮಾಡಿದುದು. ಭೀಷ್ಮನು ದುರ್ಯೋಧನನೊಡನೆ ಅರ್ಜುನನನ್ನು ಪ್ರಶಂಸೆ ಮಾಡಿ ಪಾಂಡವರಲ್ಲಿ ಸಮಾಧಾನದಿಂದಿರುವಂತೆ ಹೇಳಿದುದು ಎಂಬ 121ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧೃತರಾಷ್ಟ್ರ ಮಹಾರಾಜ, ಆ ರಾತ್ರಿಯು ಕಳೆದು ಬೆಳಗಾದೊಡನೆ ಪಾಂಡವರು ನಿನ್ನ ಮಕ್ಕಳು ಇನ್ನೂ ಇತರ ರಾಜರು ತಿರುಗಿ ಭೀಷ್ಮನಿದ್ದಲ್ಲಿಗೆ ಬಂದರು. ವೀರಶಯ್ಯೆಯಲ್ಲಿ ಮಲಗಿದ್ದ ಅವನಿಗೆ ಎಲ್ಲರೂ ನಮಸ್ಕರಿಸಿ ಅವನನ್ನು ಉಪಚರಿಸುತ್ತಿದ್ದರು. ಸಾವಿರಾರು ಮಂದಿ ಕನ್ಯೆಯರು ಕೂಡ ಅವನಲ್ಲಿಗೆ ಬಂದು ಚಂದನದ ಪುಡಿಗಳನ್ನು ಅರಳುಗಳನ್ನು ಆ ಭೀಷ್ಮನ ಮೇಲೆ ಎರಚುತ್ತಿದ್ದರು. ಹೆಂಗಸರು, ಮುದುಕರು, ಮಕ್ಕಳು, ಇನ್ನೂ ನೋಡುವುದಕ್ಕೆ ಬಂದ ಪ್ರಾಕೃತ ಜನರು, ಪ್ರಾಣಿಗಳು ಸೂರ್ಯೋದಯವನ್ನು ಹೇಗೋ ಹಾಗೆ ಭೀಷ್ಮನನ್ನೇ ಕುತೂಹಲದಿಂದ ಸುತ್ತಲೂ ನೆರೆದು ನೋಡುತ್ತಿದ್ದರು. ನೂರಾರು ಮಂದಿ ವಾದ್ಯಗಾರರು ವಾದ್ಯಗಳೊಡನೆ ಬಂದರು. ನಟುವರು, ನರ್ತಕರು, ಶಿಲ್ಪಿಗಳು, ಇನ್ನೂ ಎಲ್ಲ ಕೆಲಸಗಾರರು ತಮ್ಮ ತಮ್ಮ ಕೆಲಸಗಳನ್ನು ಬಿಟ್ಟು ಅಲ್ಲಿಗೆ ಬಂದು ನೆರೆದರು. ಉಭಯ ಪಕ್ಷದ ವೀರರು ತಮ್ಮ ತಮ್ಮ ಆಯುಧಗಳನ್ನು ಬಿಟ್ಟು ನಿನ್ನ ತಂದೆಯಾದ ದೇವವ್ರತನ ಸುತ್ತಲೂ ನೆರೆದು ಸೇವಿಸುತ್ತಿದ್ದರು. ಅವರವರು ತಮ್ಮ ತಮ್ಮ ವಯಸ್ಸಿಗೂ ತಾವು ತಾವು ಬಂದ ಕಾಲಕ್ಕೂ ತಕ್ಕಂತೆ ಆ ಭೀಷ್ಮನನ್ನು ದರ್ಶನ ಮಾಡುತ್ತಿದ್ದರು. ಹೀಗೆ ಭೀಷ್ಮನನ್ನು ಸುತ್ತಿ ಮುತ್ತಿ ಅನೇಕ ರಾಜಸಮೂಹಗಳು ನೆರೆದಿರುವಾಗ ಆ ರಣಭೂಮಿಯು ಗ್ರಹಗಳಿಂದ ಆವೃತವಾದ ಸೂರ್ಯಮಂಡಲದಿಂದ ಆಕಾಶವು ಹೇಗೋ ಹಾಗೆ ಪ್ರಕಾಶಿಸುತ್ತಿತ್ತು. ಮತ್ತು ಆ ಸಭೆಯು ಬ್ರಹ್ಮನನ್ನು ಉಪಾಸನೆ ಮಾಡುತ್ತಿರುವ ದೇವ ಸಭೆಯಂತೆ ಕಾಣುತ್ತಿತ್ತು. ಭೀಷ್ಮನಾದರೂ ಆ ಸ್ಥಿತಿಯಲ್ಲಿ ಬಾಣಗಳಿಂದ ಉಂಟಾದ ಗಾಯದ ಬಾಧೆಯು ತನಗೆ ದುಸ್ಸಹವಾಗಿದ್ದರು ಅದನ್ನು ಧೈರ್ಯದಿಂದ ತಡೆದುಕೊಂಡು ಮನಸ್ಸಿನಲ್ಲಿ ವಿಶೇಷ ಹರ್ಷವನ್ನು ತೋರಿಸಲಾರದೆ ಸಮೀಪದಲ್ಲಿದ್ದ ರಾಜರನ್ನು ನೋಡುತ್ತಾ ಮೆಲ್ಲಗೆ ನೀರು ನೀರು ಎಂದನು. ಒಡನೆಯೇ ಅಲ್ಲಿದ್ದ ರಾಜರು ನಾನಾ ಕಡೆಗಳಿಂದ ಶೀತಲವಾದ ತೀರ್ಥದ ಕೊಡಗಳನ್ನು ಅದರೊಡನೆ ನಾನಾ ವಿಧ ಭಕ್ಷ್ಯಗಳನ್ನು ಭೀಷ್ಮನ ಸುತ್ತಲೂ ತಂದಿಟ್ಟರು. ಆಗ ಭೀಷ್ಮನು ತನ್ನ ಸುತ್ತಲೂ ಇಟ್ಟಿದ್ದ ಸುಗಂಧೋ ಶೀತಲವಾದ ತೀರ್ಥ ಕುಂಭಗಳನ್ನು ನೋಡಿ, ಎಲೈ ರಾಜರೇ, ಇವೆಲ್ಲ ಈಗ ನನಗೇಕೆ? ಈಗ ಕೇವಲ ಸಾಮಾನ್ಯ ಮನುಷ್ಯರಿಗೆ ಯೋಗ್ಯವಾದ ಇಂತಹ ಭೋಗಗಳಾವುದನ್ನು ಅನುಭವಿಸುವುದಕ್ಕೆ ನಾನು ಅರ್ಹನಲ್ಲ.
ಈಗಲೇ ನಾನು ಮನುಷ್ಯ ಲೋಕದಿಂದ ಹೊರಗಾಗಿ ಶರಶಯ್ಯೆಯಲ್ಲಿ ಮಲಗಿರುವೆನು. ಚಂದ್ರ ಸೂರ್ಯರು ಉತ್ತರ ದಿಕ್ಕಿಗೆ ತಿರುಗುವುದನ್ನು ನಿರೀಕ್ಷಿಸುತ್ತಿರುವೆನು ಎಂದನು. ಓ ಧೃತರಾಷ್ಟ್ರ ಮಹಾರಾಜ, ಭೀಷ್ಮನು ಹೀಗೆಂದು ಹೇಳಿ ಬಾಣದ ಬಾಧೆಯನ್ನು ತಡೆಯಲಾರದೆ ಸ್ವಲ್ಪ ಸುಧಾರಿಸಿಕೊಂಡು ತಿರುಗಿ ಅವರನ್ನು ಕುರಿತು, ಎಲೈ ರಾಜರೇ, ಈಗ ನನಗೆ ಪಶು ಸಂಬಂಧವಾದ ಅಥವಾ ಅಂತರಿಕ್ಷ ಸಂಬಂಧವಾದ ಇಂತಹ ನೀರು ಯಾವುದು ಕುಡಿಯಲು ಯೋಗ್ಯವಲ್ಲ. ಅಗ್ನಿಮಯವಾದ ಬಾಣದ ಮೂಲಕವಾಗಿ ಭೂಮಿಯಿಂದ ಹೊರಡಿಸಲ್ಪಟ್ಟ ತೇಜೋ ರೂಪವಾದ ಜಲವನ್ನೇ ನಾನು ಪಾನ ಮಾಡತಕ್ಕವನು ಎಂದನು. ಹೀಗೆಂದು ಹೇಳಿ ಭೀಷ್ಮನು ಹಾಲನ್ನು ತೀರ್ಥಗಳನ್ನು ತಂದಿಟ್ಟ ಆ ರಾಜರನ್ನೆಲ್ಲ ಪ್ರಯೋಜಕರೆಂದು ನಿರಾಕರಿಸಿ, ನಾನು ಅರ್ಜುನನನ್ನು ನೋಡಬೇಕೆಂದಿರುವೆನು ಎಂದನು. ಭೀಷ್ಮನ ಬಾಯಿಂದ ಈ ಮಾತು ಹೊರಟೊಡನೆಯೇ ಅರ್ಜುನನು ಮುಂದೆ ಬಂದು ನಮಸ್ಕರಿಸಿ ವಿನಯದಿಂದ ಬದ್ಧಾಂಜಲಿಯಾಗಿ, ತಾತ, ನನ್ನಿಂದ ಏನಾಗಬೇಕು ಎಂದನು. ಆಗ ಭೀಷ್ಮನು ಅರ್ಜುನನನ್ನು ನೋಡಿ, ವತ್ಸ, ನನ್ನ ದೇಹವೆಲ್ಲ ನಿನ್ನ ಬಾಣಗಳ ಬಾಧೆಯಿಂದ ಉರಿಯುತ್ತಿದೆ, ಮರ್ಮ ಸ್ಥಾನಗಳೆಲ್ಲ ದುಡಿಯುತ್ತಿವೆ, ಬಾಯಿಯು ಒಣಗಿ ಹೋಗುತ್ತಿದೆ, ದಾಹವನ್ನು ತಡೆಯಲಾರನು, ನನಗೆ ಪಾನ ಜಲವನ್ನು ಒದಗಿಸಿಕೊಡು. ನನ್ನ ಈಗಿನ ಸ್ಥಿತಿಯಲ್ಲಿ ಶಾಸ್ತ್ರೀಯವಾದ ಪಾನೀಯವು ಯಾವುದೋ ಅದನ್ನು ಒದಗಿಸುವುದಕ್ಕೆ ನೀನೇ ಶಕ್ತನು ಎಂದನು. ಈ ಮಾತನ್ನು ಕೇಳಿದೊಡನೆಯೇ ಅರ್ಜುನನು ತನ್ನ ರಥವನ್ನೇರಿ ಅಲ್ಲಿದ್ದ ಗಾಂಡೀವವನ್ನು ತೆಗೆದು ಅದಕ್ಕೆ ನಾಣೇರಿಸಿ ಸಿಡಿಲಿನಂತೆ ಅದರ ಧನುಷ್ಠಂಕಾರ ಶಬ್ದವನ್ನು ಹೊರಡಿಸಿದನು. ಆ ಶಬ್ದವನ್ನು ಕೇಳಿ ಸಮಸ್ತ ಭೂತಗಳು, ಎಲ್ಲ ರಾಜರು ಭಯದಿಂದ ನಡುಗಿದರು. ಒಡನೆಯೇ ಆ ಭೀಷ್ಮನನ್ನು ಸುತ್ತಿ ಪ್ರದಕ್ಷಿಣವಾಗಿ ಸುತ್ತಿ ಬಂದು ಒಂದು ಬಾಣವನ್ನು ಪರ್ಜನ್ಯಾಸ್ತ್ರದಿಂದ ಅಭಿಮಂತ್ರಿಸಿದನು. ಎಲ್ಲರೂ ನೋಡುತ್ತಿರುವ ಹಾಗೆಯೇ ಆ ಬಾಣವನ್ನು ಭೀಷ್ಮನ ದಕ್ಷಿಣ ಪಾರ್ಶ್ವದ ನೆಲದಲ್ಲಿ ಭೂಮಿಯೊಳಗೆ ನಾಟುವಂತೆ ವೇಗದಿಂದ ಬಿಟ್ಟನು. ಆ ಬಾಣವು ಭೂಮಿಯಲ್ಲಿ ಪ್ರವೇಶಿಸಿದೊಡನೆ ನೆಲದಿಂದ ಕಾರಂಜಿಯಂತೆ ಸ್ವಚ್ಛವಾದ ಜಲಧಾರೆಯು ಹೊರಟು ಭೀಷ್ಮನ ಬಾಯಿಗೆ ಸರಿಯಾಗಿ ಅವಿಚ್ಛಿನ್ನ ಧಾರೆಯಾಗಿ ಬಂದು ಬೀಳುವಂತಾಯಿತು. ಅಮೃತದಂತೆ ರುಚಿಯಾಗಿ ಒಳ್ಳೆಯ ದಿವ್ಯ ಗಂಧವುಳ್ಳ ಆ ತೀರ್ಥದಿಂದ ಭೀಷ್ಮನಿಗೆ ಬಹಳ ತೃಪ್ತಿಯುಂಟಾಯಿತು. ಅರ್ಜುನನ ಅತಿಮಾನುಷ ಕಾರ್ಯವನ್ನು ನೋಡಿ ಅಲ್ಲಿ ನೆರೆದಿದ್ದ ರಾಜರೆಲ್ಲರೂ ಆಶ್ಚರ್ಯದಿಂದ ಬೆರಗಾದರು. ಕೌರವರೆಲ್ಲರೂ ಚಳಿಗೆ ಸಿಕ್ಕಿದ ಹಸುಗಳಂತೆ ಭಯದಿಂದ ನಡುಗಲಾರಂಭಿಸಿದರು. ಪಾಂಡವ ಪಕ್ಷದ ರಾಜರೆಲ್ಲರೂ ಸಂತೋಷದಿಂದಲೂ ಆಶ್ಚರ್ಯದಿಂದಲೂ ತಾವು ಹೊದೆದಿದ್ದ ಉತ್ತರೀಯಗಳನ್ನು ಹಾರಿಸುತ್ತಿದ್ದರು. ಶಂಖ ದುಂದುಬಿ ಧ್ವನಿಗಳು ನಾನಾ ಕಡೆಗಳಿಂದಲೂ ಹೊರಟವು. ಭೀಷ್ಮನು ಬಹಳ ತೃಪ್ತಿಗೊಂಡು ಆ ಎಲ್ಲ ರಾಜರ ಮುಂದೆ ಅರ್ಜುನನನ್ನು ಸಮೀಪಕ್ಕೆ ಕರೆದು ಹೀಗೆಂದು ಹೇಳುವನು: ಓ ಮಹಾಬಾಹು, ನಿನ್ನ ವಿಷಯದಲ್ಲಿ ಇದೇನು ಆಶ್ಚರ್ಯವಲ್ಲ. ನೀನು ಪುರಾತನ ಮಹರ್ಷಿ ಎಂದು ನಾರದರೇ ಹೇಳಿರುವರು. ಶ್ರೀಕೃಷ್ಣನ ಸಹಾಯವುಳ್ಳ ನೀನು ಮುಂದೆ ಇನ್ನೂ ಮಹತ್ತಾದ ಕಾರ್ಯಗಳನ್ನು ನಡೆಸುವೆ. ದೇವತೆಗಳೊಡಗೂಡಿದ ದೇವೇಂದ್ರನಾದರೂ ನಿನ್ನ ಪರಾಕ್ರಮವನ್ನು ಸಹಿಸಲಾರನು. ಸಮಸ್ತ ಕ್ಷತ್ರಿಯರ ನಾಶಕ್ಕಾಗಿಯೇ ನೀನು ಹುಟ್ಟಿದವನೆಂದು ದೇವರಹಸ್ಯವನ್ನು ತಿಳಿದವರು ಹೇಳಿರುವರು.
ಲೋಕದಲ್ಲಿರುವ ಧನುರ್ಧಾರಿಗಳೊಳಗೆಲ್ಲ ನೀನೊಬ್ಬನೇ ಎಲ್ಲರಿಗೂ ಮೇಲೆನಿಸಿದವನು. ಪ್ರಾಣಿಗಳಲ್ಲಿ ಮನುಷ್ಯರು ಶ್ರೇಷ್ಠರು, ಪಕ್ಷಿಗಳಲ್ಲಿ ಗರುಡನು, ಜಲಾಶಯಗಳಲ್ಲಿ ಸಮುದ್ರವು, ಚತುಷ್ಪಾದಗಳಲ್ಲಿ ಹಸುವು, ತೇಜಸ್ಸುಳ್ಳ ಗ್ರಹಗಳಲ್ಲಿ ಸೂರ್ಯನು, ಬೆಟ್ಟಗಳಲ್ಲಿ ಹಿಮವಂತನು, ಜಾತಿಗಳಲ್ಲಿ ಬ್ರಾಹ್ಮಣ್ಯವು ಮೇಲೆನಿಸಿದ ಹಾಗೆ ಧನುರ್ಧಾರಿಗಳಿಗೆಲ್ಲ ನೀನು ಮೇಲೆನಿಸಿರುವೆ. ಅರ್ಜುನ, ಧೃತರಾಷ್ಟ್ರ ಪುತ್ರನಾದ ಈ ದುರ್ಯೋಧನನಿಗೆ ನಾನು ಎಷ್ಟೆಷ್ಟು ವಿಧಗಳಿಂದ ಹೇಳಿದರೂ ಅವನು ತನ್ನ ಹಿತವಾದವನ್ನು ಕೇಳದೆ ಹೋದನು. ಹಾಗೆಯೇ ವಿದುರನು, ದ್ರೋಣನು, ಪರಶುರಾಮನು, ಶ್ರೀಕೃಷ್ಣನು, ಸಂಜಯನು ಬಾರಿ ಬಾರಿಗೂ ಅವನಿಗೆ ಬುದ್ಧಿವಾದಗಳನ್ನು ಹೇಳಿದರು. ವಿಪರೀತ ಬುದ್ಧಿಯುಳ್ಳವನು, ಪ್ರಜ್ಞಾಹೀನನು ಆದ ದುರ್ಯೋಧನನು ಅದೊಂದನ್ನು ಕೇಳಲಿಲ್ಲ. ಶಾಸ್ತ್ರ ಮರ್ಯಾದೆಯನ್ನು ಮೀರಿ ನಡೆದ ಈ ಯುದ್ಧ ಶಾಸ್ತ್ರ ಮರ್ಯಾದೆಯನ್ನು ಮೀರಿ ನಡೆದ ಆ ದುರ್ಯೋಧನನು ಶೀಘ್ರ ಕಾಲದಲ್ಲಿಯೇ ಭೀಮನಿಂದ ಪರಾಜಿತನಾಗಿ ನೆಲದಲ್ಲಿ ಮಲಗುವುದು ನಿಶ್ಚಯವೇ ಎಂದನು. ರಾಜೇಂದ್ರ, ಈ ಮಾತನ್ನು ಕೇಳಿ ದುರ್ಯೋಧನನು ಮನಸ್ಸಿನಲ್ಲಿ ಬಹಳವಾಗಿ ಕೊರಗುತ್ತಾ ತಲೆಬಗ್ಗಿಸಿ ನಿಂತಿದ್ದನು. ಆಗ ಭೀಷ್ಮನು ಅವನನ್ನು ನೋಡಿ, ಕುಮಾರ ದುರ್ಯೋಧನ, ವ್ರಥ ಮನಸ್ಸಿನಲ್ಲಿ ಕೊರಗುವುದರಿಂದೇನು? ಈಗಲೂ ನನ್ನ ಮಾತನ್ನು ಕೇಳು. ವತ್ಸ, ಈಗ ನಿನ್ನ ಕಣ್ಣ ಮುಂದೆಯೇ ಅರ್ಜುನನು ಸುಗಂಧ ಶೀತಲವಾದ ಜಲಧಾರೆಯನ್ನು ಹುಟ್ಟಿಸಿದ ಉಪಾಯವನ್ನು ನೋಡಿದೆಯಲ್ಲವೇ? ಇಂತಹ ಕಾರ್ಯವನ್ನು ಈ ಲೋಕದಲ್ಲಿ ಬೇರೆ ಯಾವನು ಮಾಡಲಸಮರ್ಥನೆಂದು ತಿಳಿ. ವಾಯವ್ಯ, ವೈಷ್ಣವ, ಐಂದ್ರ, ಪಾಶುಪತ, ಬ್ರಹ್ಮಾಸ್ತ್ರ, ಪಾರಮೇಷ್ಠ್ಯ, ಪ್ರಾಜಾಪತ್ಯ ಮೊದಲಾದ ಅಸ್ತ್ರಗಳನ್ನೆಲ್ಲ ಇವನು ಬಲ್ಲನು. ಧಾತ್ರ, ತ್ವಷ್ಟ್ರ, ಸವಿತ್ರ, ದೇವತಾತ್ಮಕವಾದ ಅಸ್ತ್ರಗಳನ್ನು, ವೈವಸ್ವತಾಸ್ತ್ರಗಳನ್ನು ಇವನು ಬಲ್ಲನು. ಈ ಮನುಷ್ಯ ಲೋಕವನ್ನೆಲ್ಲ ಹುಡುಕಿದರೂ ಇವನೊಬ್ಬನು ಹೊರತು ಈ ಅಸ್ತ್ರಗಳನ್ನೆಲ್ಲ ಸಾಕಲ್ಯವಾಗಿ ತಿಳಿದವನು ಬೇರೊಬ್ಬನಿಲ್ಲ. ದೇವಕಿ ಪುತ್ರನಾದ ಕೃಷ್ಣನೊಬ್ಬನು ತಿಳಿದಿರಬಹುದು, ಬೇರೆ ಯಾರಿಗೂ ತಿಳಿಯದು. ಅಪ್ಪ ದುರ್ಯೋಧನ, ಯುದ್ಧದಲ್ಲಿ ಪಾಂಡವರನ್ನು ಜಯಿಸುವುದು ನಿನಗೆ ಎಂದಿಗೂ ಸಾಧ್ಯವಲ್ಲ. ಮಹಾತ್ಮನಾದ ಆತನು ಅಮಾನುಷ ಕಾರ್ಯಗಳನ್ನು ಮಾಡಬಲ್ಲನು. ಅವನೊಡನೆ ಸಂಧಿಯನ್ನು ಬೆಳೆಸು, ವಿಳಂಬ ಮಾಡಬೇಡ. ಕೃಷ್ಣನು ಅವನಿಗೆ ಸ್ವಾಧೀನನಾಗಿರುವಷ್ಟರಲ್ಲಿಯೇ ನೀನು ಅವನೊಡನೆ ಸಂಧಿಯನ್ನು ಬೆಳೆಸು. ಅರ್ಜುನನು ಈಗ ಸತ್ತುಳಿದ ನಿನ್ನ ಸೈನ್ಯವನ್ನೆಲ್ಲ ನಿರ್ಮೂಲ ಮಾಡುವಷ್ಟರಲ್ಲಿಯೇ ಸಂಧಿಯನ್ನು ಬೆಳೆಸು. ನಿನ್ನ ಸಹೋದರರಲ್ಲಿ ಈಗಾಗಲೇ ಸತ್ತವರು ಹೋಗಿ ಉಳಿದವರಾದರೂ ಜೀವದಿಂದ ಇರುವಾಗಲೇ ಸಂಧಿಯನ್ನು ಬೆಳೆಸು. ಇನ್ನು ಅನೇಕ ರಾಜರು ಸಾಯುವುದಕ್ಕೆ ಮುಂಚೆಯೇ ಸಂಧಿಯನ್ನು ಬೆಳೆಸು. ಧರ್ಮರಾಜನು ಕೋಪೋದ್ದೀಪಿತವಾದ ತನ್ನ ದೃಷ್ಟಿಯಿಂದ ನಿನ್ನ ಸೈನ್ಯವನ್ನು ದಹಿಸುವುದಕ್ಕೆ ಮೊದಲೇ ಪಾಂಡವರೊಡನೆ ಸಂಧಿಗೆ ಪ್ರಯತ್ನಿಸು. ನಕುಲನು, ಸಹದೇವನು, ಭೀಮನು ನಿನ್ನ ಸೈನ್ಯವನ್ನು ನಾನಾ ಕಡೆಗಳಿಂದ ನಾಶ ಮಾಡುವುದಕ್ಕೆ ಮೊದಲೇ ಪಾಂಡವರೊಡನೆ ಸ್ನೇಹವನ್ನು ಬೆಳೆಸುವುದೇ ಮೇಲೆಂದು ನನಗೆ ತೋರಿದೆ.
ಕೌರವರಾಜ, ಈ ಯುದ್ಧವು ನನ್ನಿಂದಲೇ ಮುಗಿದು ಹೋಗಲಿ. ಪಾಂಡವರೊಡನೆ ಸಮಾಧಾನವನ್ನು ಬೆಳೆಸು. ನನ್ನ ಮಾತನ್ನು ಕೇಳು. ಇದರಿಂದ ನಿನಗೂ ನಿನ್ನ ಕುಲಕ್ಕೂ ಕ್ಷೇಮವುಂಟು. ಕೋಪವನ್ನು ಬಿಟ್ಟು ಪಾಂಡವರೊಡನೆ ಸ್ನೇಹದಿಂದಿರು. ಅರ್ಜುನನಿಂದ ನೀನು ಇದುವರೆಗೆ ಅನುಭವಿಸಿದುದೇ ಸಾಕು. ನಿಮ್ಮ ದ್ವೇಷವೆಲ್ಲವೂ ಭೀಷ್ಮ ಮರಣದಿಂದಲೇ ನಿಂತು ಹೋಗಿ ಇನ್ನು ಮೇಲೆ ನಿಮ್ಮಲ್ಲಿ ಸೌಹಾರ್ದವು ಬೆಳೆಯಲಿ. ಉಳಿದವರಾದರೂ ಬದುಕಿರಲಿ. ರಾಜ್ಯದಲ್ಲಿ ಅರ್ಧವನ್ನು ಪಾಂಡವರಿಗೆ ಹಂಚಿಕೊಡು. ಧರ್ಮರಾಜನು ಇಂದ್ರಪ್ರಸ್ಥಕ್ಕೆ ಹೋಗಿ ನೆಲೆಸಲಿ. ಮಿತ್ರರಿಗೆ ದ್ರೋಹವನ್ನು ಮಾಡಿ ರಾಜರನ್ನೆಲ್ಲ ಕೊಲ್ಲಿಸಿ ಕ್ಷತ್ರಿಯ ಕುಲಕ್ಕೆ ಕೇವಲ ಹೀನ ನೆನೆಸಿಕೊಂಡು ಅಪಕೀರ್ತಿಯನ್ನು ಹೊಂದಬೇಡ. ನನ್ನ ಅವಸಾನದಿಂದಲೇ ಈ ಘೋರ ಯುದ್ಧವು ಮುಗಿದು ಲೋಕಕ್ಕೆ ಶಾಂತಿಯುಂಟಾಗಲಿ. ಪಾಂಡವರು ಸಂತೋಷದಿಂದ ನಿನ್ನೊಡನೆ ಕೂಡಾಡಲಿ. ಇನ್ನು ಮೇಲೆ ಯುದ್ಧದಲ್ಲಿ ಒಬ್ಬರನ್ನೊಬ್ಬರು ದ್ವೇಷಿಸದೆ ತಂದೆಯು ಮಗನೊಡನೆಯು, ಸೋದರಳಿಯನು ಸೋದರ ಮಾವನೊಡನೆಯು, ಸಹೋದರರು ಸಹೋದರರೊಡನೆಯು ಅನ್ಯೋನ್ಯ ಪ್ರೇಮದಿಂದ ಕೂಡಿ ಬದುಕಲಿ. ದುರ್ಯೋಧನ, ಈಗಲೂ ನೀನು ಕಾಲೋಚಿತವಾದ ಈ ನನ್ನ ಬುದ್ಧಿವಾದವನ್ನು ಕೇಳದೆ ಬುದ್ಧಿಗೆಟ್ಟು ಮೋಹದಿಂದ ದ್ವೇಷವನ್ನು ಬೆಳೆಸುವೆಯಾದರೆ ಮುಂದೆ ನೀನು ಬಹಳ ಪಶ್ಚಾತ್ತಾಪಕ್ಕೆ ಗುರಿಯಾಗುವೆ. ಈಗಿನ ಯುದ್ಧವೇ ಎಲ್ಲರಿಗೂ ಕೊನೆಗಾಲವೆಂದು ತಿಳಿ. ಸತ್ಯವಾದ ಈ ಮಾತನ್ನು ನಾನು ನಿನಗೆ ಹೇಳಿರುವೆನು ಎಂದನು. ಓ ಧೃತರಾಷ್ಟ್ರ ಮಹಾರಾಜ, ಶರಶಯ್ಯೆಯಲ್ಲಿ ಮಲಗಿದ್ದ ಮಹಾತ್ಮನಾದ ಭೀಷ್ಮನು ನಿನ್ನ ಮಗನಲ್ಲಿ ತನಗಿದ್ದ ಪ್ರೇಮದಿಂದ ಎಲ್ಲ ರಾಜರು ಕೇಳುತ್ತಿರುವಂತೆಯೇ ಈ ಮಾತುಗಳನ್ನಾಡಿ ದೇಹದಲ್ಲಿ ತನಗಿದ್ದ ಬಾಣವೇದನೆಯನ್ನು ಸಹಿಸಲಾರದೆ ಹಾಗೆಯೇ ಶಾಂತನಾಗಿ ಸುಮ್ಮನಿದ್ದನು. ಆಗಲೂ ಹೇಗೋ ಪ್ರಯತ್ನದಿಂದ ತನ್ನ ವೇದನೆಯನ್ನು ತಡೆದುಕೊಂಡಿದ್ದನು. ರಾಜೇಂದ್ರ, ಎಷ್ಟು ಹೇಳಿದರೇನು? ಧರ್ಮಾರ್ಥಯುಕ್ತವೂ ಹಿತಕರವೂ ನಿರ್ದುಷ್ಟವೂ ಆದ ಇಷ್ಟು ಬುದ್ಧಿವಾದಗಳನ್ನು ಕೇಳಿಯೂ ನಿನ್ನ ಮಗನಿಗೆ ಮನಸ್ಸು ತಿರುಗಲಿಲ್ಲ. ಸಾಯುವವನಿಗೆ ಭೋಜನವು ಹೇಗೋ ಹಾಗೆ ಅದೊಂದು ಅವನಿಗೆ ರುಚಿಸದೆ ಹೋಯಿತು ಎಂದನು. ಇದು 121ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.